ಜಗದ ಸೂತ್ರಧಾರ ನಾನೇ, ನಿನ್ನ ಪಾತ್ರಧಾರ ನಾನು. ಸೂತ್ರಧಾರ ನಾನೇ, ನಿನ್ನ ಪಾತ್ರಧಾರ ನಾನು. ತನುತಾನ ನಿನ್ನ ಭಜಿಪೆ, ತನುತಾನ ನಿನ್ನ ಭಜಿಪೆ, ಸರಸಿಜಾಕ್ಷ ಕಾಯೋ ದೇವ. ಸರಸಿಜಾಕ್ಷ ಕಾಯೋ ದೇವ, ಭಕ್ತವತ್ಸಲ ದೇವ, ದೀನರಕ್ಷಕ ಸ್ವಾಮಿ, ಭಕ್ತವತ್ಸಲ, ಭಕ್ತವತ್ಸಲ, ಭಕ್ತವತ್ಸಲ. ನಾರಾಯಣ ನಾರಾಯಣ.
ಪೂಜ್ಯರೇ, ಈ ನಿಕ್ಷಾದೇವಿಯ ಪ್ರಣಾಮಗಳನ್ನು ಸ್ವೀಕರಿಸಿ.
ಸೌಭಾಗ್ಯಮಸ್ತು ದೇವಿ.
ಪೂಜ್ಯರೇ, ನಾನೆಂತಹ ದುರ್ದೈವಿ. ನನ್ನ ಕುಮಾರ ನಕ್ಷತ್ರವೂ ನಿಮಗೆ ತಿಳಿದಿದೆ. ನನ್ನ ಕುಮಾರನು ಜನಿಸಿದ ಕೂಡಲೇ ನನ್ನ ಪ್ರಾಣಪತಿಗೆ ತೀರ್ಥಯಾತ್ರೆ. ಪೂಜ್ಯರೇ, ನನ್ನ ಕುಮಾರನು ಅನ್ಯಾದರ ಉದ್ವಾರಕನಾಗುವನು.
ಕರೆ ತಾಯಿ ನಿನ್ನ ಕುಮಾರನನ್ನು.
ಕುಮಾರ ರಕ್ತಬೀಜ, ಕುಮಾರ. ಕುಮಾರ, ಕುಮಾರ, ದೇವಮಾನವರಾದ ದೇವರ್ಷಿ ಮಹರ್ಷಿಗಳು, ಇವರನ್ನು ತಲೆಬಾಗಿ ನಮಸ್ಕರಿಸು ಕುಮಾರ.
ಯಾರನ್ನು ನಾನು ನಮಸ್ಕರಿಸುವುದು? ಈ ಭುವನಾದ್ರಿಯಲ್ಲಿ ಯಾರಿಗೂ ತಲೆಬಾಗುವುದಿಲ್ಲ. ಎಲ್ಲರೂ ನನಗೆ ನಮಸ್ಕರಿಸಬೇಕು. ಕೆಲವ ಯಾರು ನೀನು?
ನಾರಾಯಣ ನಾರಾಯಣ.
ಕುಮಾರ.
ಸರಿ ಸರಿ, ಇಲ್ಲಿಂದಲೇ ಜಗತ್ ಕಲ್ಯಾಣಕ್ಕೆ ಪ್ರಾರಂಭ.
ಮಗು ಕುಮಾರ, ದೊಡ್ಡವರನ್ನು ಆ ರೀತಿ ಮಾತನಾಡಿಸಬಾರದು.
ದೊಡ್ಡವರ್ಯಾರು, ಚಿಕ್ಕವರ್ಯಾರು, ಆ ಅಂತರವೇ ನನ್ನ ಕಣ್ಣಿಗೆ ಕಾಣಿಸುವುದು.
ಸರಿ ಸರಿ, ಇವನ ಕಣ್ಣಿಗೆ ಚಿಕ್ಕವರು ದೊಡ್ಡವರಾಗಿಯೋ, ದೊಡ್ಡವರು ಚಿಕ್ಕವರಾಗಿಯೋ ಕಾಣಿಸುತ್ತಿರುವಾಗ ಇವನು ಪ್ರಪಂಚಕ್ಕೆ ತಾನೇ ಸರ್ವಾಧಿಕಾರಿ ಎಂದು ತಿಳಿದಿರಬೇಕು. ಪಾಪ ಪಾಪ, ಇವನೇನು ಮಾಡುವನು? ಇವನ ಜನ್ಮ ಕುಂಡಲಿಯಲ್ಲೇ ಇವನ ಸತ್ಯದ ನಾಶವನ್ನು ಸೂಚಿಸುತ್ತಿರುವಾಗ ಇವನೇನು ಮಾಡುವನು?
ಪೂಜ್ಯರೇ, ನನ್ನ ಕುಮಾರನು ಇನ್ನೂ ಚಿಕ್ಕವನು, ಅರಿಯದೆ ಆ ರೀತಿ ಮಾತನಾಡಿರುವನು. ಆತನ ಅಪರಾಧವನ್ನು ಮನಸ್ಸಿನಲ್ಲಿಡದೆ.
ನಿನ್ನ ಕುಮಾರನ ಇಲ್ಲ ದೇವಿ, ನಿನ್ನ ಮಗನ ಅಪರಾಧವನ್ನು ನನ್ನ ಮನಸ್ಸಿನಲ್ಲಿಟ್ಟುಕೊಂಡು ಮಾಡುವುದಾದರೇನು?
ಅಪರಾಧವನ್ನು.
ಅಂತೂ ನಿನ್ನ ಮಗ ಅಖಂಡ ಸಾಮ್ರಾಜ್ಯಕ್ಕೆ ಚಕ್ರವರ್ತಿ ಆಗುವ ಯೋಗವಿರುವಾಗ ಇಂತಹ ನಿನ್ನ ಮಗನನ್ನು ಯಾರೇನು ಮಾಡಲು ಸಾಧ್ಯ?
ಪೂಜ್ಯರೇ, ನನ್ನ ಕುಮಾರನು ಬಾಲಬುದ್ಧಿಗೆ ತಕ್ಕಂತೆ ಮಾತನಾಡುತ್ತಿರುವನು. ಆತನನ್ನು ಮನಸ್ಸಿನಲ್ಲಿಡದೆ ಆತನಿಗೆ ಸುಜ್ಞಾನ ಬರುವಂತೆ ಆಶೀರ್ವದಿಸಿ.
ಅಮ್ಮ, ಪಾಪಕ್ಕೆ ಬುದ್ಧಿ ಹೇಳುವರು ಯಾರು?
ಹಾಗಾದರೆ ನನ್ನ ಕುಮಾರನು ಪಾಪಿಯಾಗುವನೇ?
ಪಾಪಿ ಆಗುವನೋ ಕೋಪಿ ಆಗುವನೋ ಯಾರು ಬಲ್ಲರು ತಾಯಿ? ಅಂತೂ ನಿನ್ನ ಮಗನನ್ನು ಪಾಪ ಕಾರ್ಯ ಪ್ರವರ್ತಕನಾಗದಂತೆ ಎಚ್ಚರಿಕೆಯಿಂದ ಜಗತ್ತಿನಲ್ಲಿ ಬ್ರಹ್ಮನ ಬರಹದಲ್ಲಿ ಎಲ್ಲರೂ ಒಳ್ಳೆಯವರೇ ಹುಟ್ಟಿದರೆ ಜಗತ್ತಿನಲ್ಲಿ ಅಶಾಂತಿ ಎಂಬುದೇ ಕಾಣಿಸುತ್ತಿರಲಿಲ್ಲ. ಒಳ್ಳೆಯವರಿಗಾಗಿ ಕೆಟ್ಟವರು, ಕೆಟ್ಟವರಿಗಾಗಿ ಒಳ್ಳೆಯವರು ಹುಟ್ಟಲೇಬೇಕು. ಅಂತೂ ನಿನ್ನ ಮಗನಿಂದ ಲೋಕ ಉದ್ಧಾರವಾಗುವುದು ಅಥವಾ ಲೋಕ ಸಂಹಾರವಾಗುವುದು ಆ ಭಗವಂತನೇ ಬಲ್ಲ.
ಹೇ, ಯಾವನು ಆ ಭಗವಂತ?
ನಾರಾಯಣ
ಆ ಭಗವಂತನಿಗೆ ಕೂಡ ನನ್ನಿಂದ ಮರಣ ಉಂಟು. ನಾನು ಯಾರೆಂದೆನ್ನುತ್ತಿರುವೆ? ನಾನೇ ಆ ಭಗವಂತನೆಂದು ತಿಳಿ. ಈ ವಿಚಾರವನ್ನು ಜಗತ್ತಿನಲ್ಲಿ ಸಾರುತ್ತಾ ಹೋಗು.
ನಾರಾಯಣ.
ಹೊರಡು.
ಕುಮಾರ,
ಹೇ, ಹೊರಟೆ ನಾನು ಚಿಕ್ಕವನೆಂದು ಸಂಶಯ ಪಡ್ತಿರುವೆ? ಸಂಶಯ ಪಡೆದಿರು, ಹೊರಡು.
ಕುಮಾರ, ಹುಟ್ಟಿದ ಕೂಡಲೇ ಕೆಟ್ಟ ಗುಣಗಳನ್ನು ಕಟ್ಟಿಕೊಂಡು ಬಂದೆಯ. ದೊಡ್ಡವರನ್ನು ಆ ರೀತಿ ಮಾತನಾಡಕೂಡದು. ತಪ್ಪಾಯ್ತೆಂದು ನಮಸ್ಕರಿಸು ಕಂದ.
ಅಮ್ಮ, ಯಾರು ಇವನಿಗೆ ಯಾಕೆ ನಮಸ್ಕಾರ ಮಾಡಿಯಲ್ಲಮ್ಮ? ಇವನೇ ನನಗೆ ನಮಸ್ಕಾರ ಮಾಡಬೇಕು.
ಇದೋ ಮಾರಾಯ, ನಿನಗೊಂದು ದೊಡ್ಡ ನಮಸ್ಕಾರ.
ಕುಮಾರ,
ಅಮ್ಮ, ನಾನಿನ್ನು ಬರುತ್ತೇನೆ. ನಿನ್ನ ಮಗನನ್ನು ಹೀಗೆ ಬಲಿ ಬಿಡಬೇಡ. ನಾರಾಯಣ ನಾರಾಯಣ.
ಪೂಜ್ಯರೇ, ಪೂಜ್ಯರೇ. ಕುಮಾರ, ನೀನೆಂತಹ ಮಗ ಹುಟ್ಟಿದೆಯೋ? ಆ ದೇವರು ನಿನಗೆಂತಹ ದುರ್ಬುದ್ಧಿ ಕೊಟ್ಟಿದನೋ ನಾನು ಅರಿಯೆ.
ಅಮ್ಮ, ಎಲ್ಲಿರಮ್ಮ ದೇವನು? ಎಲ್ಲಿರುವ ದೇವನವನು? ಎಲ್ಲಿರುವ ದೇವನವನು? ಎಲ್ಲಿರುವ ದೇವನವನು? ದರೆಯೊಳಗೆ ಎಲ್ಲಿರುವ ದೇವನವನು? ಅಮ್ಮ,
ಕುಮಾರ,
ದೇವನಾವಲಿಯ ಈ ಧರಣಿಯ,
ಕುಮಾರ,
ದೇವನಾವಲಿಯ ಈ ಧರಣಿ ಕರೆದು ಕರೆದುವೆ ಅವನಲ್ಲಯೇ, ಕರೆದು ಕರೆದುವೆ ಅವನಲ್ಲಯೇ. ದುರಾಗ್ರಹದಿನ ಮೆರೆಯುವ ಜಗದ,
ಕುಮಾರ,
ದುರಾಗ್ರಹದಿನ ಮೆರೆಯುವ ಜಗದ ವೀರಪ್ಪನನ್ನ ಕರೆದು ಕರೆದು ಕೊಡುವ ವೈರಿಯ ಮಿಲಕ, ಕರೆದು ಕರೆದು ಕೊಡುವ ವೈರಿಯ ಮಿಲಕ. ಎಲ್ಲಿರುವ ದೇವನವನು? ದರೆಯೊಳಗೆ ಎಲ್ಲಿರುವ ದೇವನವನು? ಎಲ್ಲಿರಮ್ಮ ದೇವನು? ಈ ನಿರ್ಭಯ ವೀರ ರಕ್ತಬೀಜಾಸುರನಿಗೆ ಯಾವ ಪಾಪದ ಭಯವಿಲ್ಲ. ದೇವರು ಎಂದೆನಿಸಿಕೊಂಡವರೆಲ್ಲ ನನ್ನ ಪಾದದಡಿಯಾಗುವರು. ನಾನೇ ಆ ದೇವರು.
ಮತಿಗೇನು ಮನೆ ಬಂದಂತೆ ಮಾತನಾಡುತ್ತಿರುವ್ಯಾ? ಯಾವ ಗರ್ಭದಲ್ಲಿ ಈ ನೀಚನು ಉದ್ಭವಿಸಿದನು? ಈ ಜನರು ನನ್ನನ್ನು ನಿಂದಿಸದಿರಲಿ. ಕುಮಾರ, ನನ್ನ ಮಾತುಗಳನ್ನು ಕೇಳು. ಈ ಜಗತ್ತಿನಲ್ಲಿ ಕೆಟ್ಟವರಿಗೆ ಕಾಲವಿಲ್ಲ. ಸತ್ಯ, ಧರ್ಮ, ನ್ಯಾಯ, ನೀತಿ, ಕ್ಷಮೆ ನಿನ್ನ ನಿತ್ಯ ನಿಯಮಗಳಾಗಬೇಕು. ನಿನ್ನಿಂದಲೇ ಕೀರ್ತಿ ಶಾಲೆ ಆಗಬೇಕು. ನನ್ನ ಮಾತುಗಳನ್ನು ಕೇಳು ಕುಮಾರ.
ಅಮ್ಮ, ಹಿಂದಾಡಿದ ನಿನ್ನ ನುಡಿಗಳಿಂದ ನನ್ನ ಮಸ್ತಕ ಸಿಡಿದೊಡೆದಿದೆ. ಅಖಿಲ ಭುವನ ದೇವತೆಯಾದ ನಿನ್ನ ಪಾದ ಸರಸುಗಳಲ್ಲದೆ ಅನ್ಯರಿಗೆ ನನ್ನ ತಲೆಯನ್ನು ತಗ್ಗಿಸಿ ನಮಸ್ಕರಿಸಲಾಗಮ್ಮ. ಅಮ್ಮ, ದೇವರೆನ್ನುವ ಸ್ವಾಭಿಮಾನ ರಕ್ತದಿರು. ನಾನೇ ಆ ದೇವರು.
ಛೀ!
ನಾನೇ ಆ ತ್ರಿಲೋಕಪತಿ ಆಗುವಂತೆ ಇದೇ ಏಕಮಾತ್ರ ದೇಹವು ನಿನ್ನ ಬಾಯಿಂದ ಹೊರಬೀಳಲಿ ಅಮ್ಮ. ನಿನ್ನ ಶುಭ ಆಶೀರ್ವಾದದಿಂದ ನಿನ್ನ ಸಾಮ್ರಾಜ್ಯ ಪಟ್ಟಕಟ್ಟಿ ದೇವನಂತೆ ಮೆರೆಯುವೆ ಅಮ್ಮ. ಅಮ್ಮ, ನಾನೇ ಆ ದೇವಕರಿಂದ ತಿಳಿ ಅಮ್ಮ. ಮಾತಿಗೊಮ್ಮೆ ಆ ದೇವನ ವಿಚಾರಕ್ಕೆ ಹೇಳುತ್ತಿರುವೆಯಲ್ಲ, ಅವನನ್ನು ಕಾಣುವುದು ಹೇಗೆ?
ಹುಟ್ಟಿದಾಗಲೇ ಕೆಟ್ಟ ಗುಣಗಳನ್ನು ಕಟ್ಟಿಕೊಂಡು ಬಂದಿರು. ಹೀಗಿರುವಾಗ ದೈವವನ್ನು ನಿಂದಿಸುತ್ತಿರುವ ನಿನಗೆ ದೇವರನ್ನು ಕಾಣುವುದು ಹೀಗೆ ಮಾತ್ರ ಸಾಧ್ಯ? ಹೋಗು ಕುಮಾರ.
ರಸದೂಟ ಅಮ್ಮ, ನಿನ್ನ ಮಾತು ನಿರಾಕರಿಸಲಾರಮ್ಮ. ಅಮ್ಮ, ಆ ದೇವನನ್ನು ಕಾಣುವುದು ಹೇಗೆ? ತಿಳಿಸು, ಅವನಿರುವ ಸ್ಥಳ ಯಾವುದು?